ಒಮ್ಮೆ ತೋಟದಿಂದ ರಾತ್ರಿ ಆತು, 9-10 ಗಂಟೆ ಆತು ಅಂತ ತಿಳ್ಕರಿ. ಮಳಿ ಮಾಡಿರಿತ್ತು. ಮಳಿ ಮಾಡಿರೋದಕ್ಕೆ ನಾನು ಸೈಕಲ್ ತಗೊಂಡು ಮನೆಗೆ ಹೊಂಟೆ. ಮನೆಗೆ ಹೋಗೋತ್ತಿಗೆ ಏರಿ ಹತ್ಕೊಂಡು ಮುಂದ್ಕತ್ತ ಹೋಗೋ ತಡ ಇಲ್ದನ ಬಂದು ನನ್ನ ಎತ್ತಿ ಒಗೀತು.
ನಾವಿವತ್ತ ಹೋಗ್ತಾ ಇರುವಂತ ಸ್ಥಳ ಯಾವ್ದಪ್ಪ ಅಂದ್ರ ಬರೋಬ್ಬರಿ 120-130 ವರ್ಷದ ಹಳೆ ಅಡಿಕೆ ತೋಟ.
ಹಾನಗಲ್ ತಾಲೂಕು ಯಳವಟ್ಟಿ ಗ್ರಾಮದ ಶಿವಾನಂದಪ್ಪ ಫಕ್ಕೀರಪ್ಪ ಕೋಣಕೇರಿ ಅಂತ ನನ್ನ ಹೆಸರು. ನಮ್ಮಪ್ಪರ ಕಾಲದಿಂದನ ನಾವು ತೋಟ ಮಾಡ್ಕೊಂತ ಬಂದವರು. ಆದರೆ ತೋಟ ಮಾಡ್ಕೊಂತ ಬಂದೇವಿ ಅಂತಂದ್ರು ನಾವು ದುಡಿಮೆ ಮಾಡೋದು, ನಾವೆಲ್ಲ ಬದುಕು ಮಾಡಿ ಬಾಳೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಮಟ್ಟ ತಂದೇವಿ. ಬಾಳೆ, ಅಡಿಕೆ, ತೆಂಗು ಎಲ್ಲ ಬೆಳೆದೇವಿ. ನಾವು ಹಿಂದಿಂದ ನಮ್ಮ ಅಪ್ಪರ ಕಾಲದಿಂದನ ತೋಟ ಮಾಡ್ಕೊಂತ ಬಂದವರು. 100 ವರ್ಷಗಂಟ್ಲೆ ತೋಟ ನಮ್ಮದು. ಆದರೆ ನಾವು ಒಂದು ಗಿಡ ಹೋತಂತಂದ್ರೆ ಮತ್ತೊಂದು ಗಿಡ ಹಚ್ತೇವಿ, ಮತ್ತೊಂದು ಗಿಡ ಹೋತಂದ್ರೆ ಮತ್ತೊಂದು ಗಿಡ ಹಚ್ತೇವಿ. ಹಂಗೆ ಹಚ್ಕೊಂತ ಬೆಳೆಸ್ಕೊಂತ ಬಂದೇವಿ. ಬರಗಾಲ ಬಿದ್ರೂ ಬರಗಾಲದಾಗೂ ನಾವು ನೀರು ಹೊತ್ತು ಮಾಡಿ ಬದುಕಿಸ್ಕೊಂಡೇವಿ. ಮತ್ತು ಆರಾಳು ಬಾವಿ ಕಡ್ದು ಬಾವಿ ನೀರು ಮಿಷನ್ ಹಚ್ಚಿ ಮಿಷನ್ನಿಂದ ತಗೊಂಡು ಮತ್ತೆ ಅದಕ್ಕೂ ಬದುಕಿಸ್ಕೊಂಡೇವಿ. ಮತ್ತು ಅದನ್ನು ಬಂದ್ ಮಾಡ್ಕೊಂಡು ಮತ್ತೀಗ ಬೋರ್ ಹೊಡ್ಸ್ಕೊಂಡು ಬೋರ್ಲಿಂದ ನಾವು ತೋಟ ಬದುಕಿಸ್ಕೊಂತ ಹೊಂಟೇವಿ. ಆದರೆ ಆನ್ ಬುನಾದಿಂದ ತೋಟ ನಾವು ಈಟಿರ್ತಾಗಿಂದನ ನಾವು ತೋಟ ಮಾಡ್ಕೊಂತ ಬಂದರ. ಹಿಂದೆ ಬರಗಾಲ ಬಿತ್ತು. ನಾನು 25-30 ವರ್ಷದವ ಇದ್ದಾಗ ಬರಗಾಲ ಬಿದ್ದರೆ ಆ ಬರಗಾಲದಾಗ ಬೊಮ್ಮನಹಳ್ಳಿಯಿಂದ ನಾವು ಬೋರಿನ ನೀರು ತಂದು ನಮ್ಮ ತೋಟ ಬದುಕಿಸೀವಿ. 4 ಎಕರೆ ತೋಟ ಬದುಕಿಸ್ಬೇಕಾದ್ರೆ ನಮ್ಗೆ ಕುರಿಕೊಂಡು ಬಿತ್ತು. ಆದರೂ ಬದುಕಿಸ್ಕೊಂಡ್ವಿ. ಅದನ್ನು ಬದುಕಿಸ್ಕೊಂಡು ಮತ್ತೆ 6 ಆಳು ಬಾವಿ ಕಡಿದ್ವಿ ತೋಟದಾಗ. ಬಾವಿ ಕಡ್ದು ಕೊಡಪಾನಲ್ಲಿ ನೀರು ಹೊತ್ತು ಹಾಕಿ ನಾವು ಜೋಪಾನ ಮಾಡಿಕೊಂಡೇವಿ. ನಾವು ಕಡ್ದಿದ್ದ ಬಾವಿನೂ ತೋರಿಸ್ತೀನಿ. ಕಡ್ದು ಬಾವಿನ ಇಲ್ಲೇ ಇಲ್ಲೇ ಐತಿ ನಮ್ಮ ಬಾವಿ. ಇದು ಬಾವಿ ನಾವು ಕಡಿಸ್ಬೇಕಾರ ಯಾವ ಮಿಷಿನು ಪಸಿನು ತಂದಿಲ್ಲ. ನಾವು ಆಳ್ ಹಚ್ಚಿ ನಾವು ದುಡ್ದು 6 ಆಳು ಬಾವಿ ಕಡ್ದು ನಾವು ಬದುಕಿಸ್ಕೊಂಡೇವಿ. ಈಗ 6 ಆಳು ಬಾವಿ ಕಡ್ದು ಆಯಿಲ್ ಇಂಜಿನ್ ತಂದು ಆಯಿಲ್ ಇಂಜಿನಿಂದ 4 ಎಕರೆ ತೋಟ ಬದುಕಿಸ್ಕೊಂಡ್ರೆ ನಾವು ಬದುಕಿಸ್ಕೊಂಡು ಮತ್ತು ಆಯಿಲ್ ಇಂಜಿನ್ ಕೆಡತ್ಗೆ ಮತ್ತೆ ಕೊಡಪಾನಲ್ಲಿ ನೀರು ಹೊತ್ತಾರು ನಾವ. ಈಗ ಈ ಕಾಲೆ ಯಾಕೆ ಮಾಡೇವ್ರಿ ಅಂತಂದ್ರೆ ಮಳೆಗಾಲದಾಗ ಕೆರೆ ತುಂಬತಂದ್ರ ಜವಳಾಕವು ತೋಟಗಳು, ಅದ್ರ ಸಲುವಾಗಿ ನಾವು ಖಾಲಿ ಮಾಡಿಟ್ಟೇವಿ. ಈಗ ಆ ಜವಳಿನ ನೀರ ನೋಡ್ರಿ ಇದು ಹೋಗೋದು. ಇದು ಇನ್ನೂ ಕೆರೆ ತುಂಬ ಕಿತ್ತಿಲ್ಲ ನಾವು, ಆ ಜವಳಿನ ನೀರ ಹೋಗೋದು. ಇದು ಓಟು ಜವಳಿ ನೀರ.
ಇನ್ನು ನಾವು ಈಗ ಸದ್ಯ ಅದನ್ನ ಬಂದ್ ಮಾಡಂಗಿಲ್ಲ. ಎಲ್ಲಾನು ಈಗ ಹಂಗ ಹರ್ಸ್ಕಂತ ಇರೋದವು. ಯಾಕಂದ್ರೆ ಇಲ್ಲ ಅಂದ್ರೆ ತೋಟ ಜವಳ್ ಬರ್ತಾವು. ಜವಳ್ ಬರೋದ್ರ ಸಲುವಾಗಿ ಕಪ್ ನಮ್ಮ ತೋಟ ಮಾಡ್ತೇವೆ ಕರೀರಿ. ತೋಟ ಮಾಡಿದ್ರೆ ಒಂದು ರೋಗ ಬರ್ತಂತ ರೋಗ ಅಂತಂದ್ರೆ ಇಲ್ಲಿ ಐತ್ ನೋಡ್ರಿ, ಅಣಬಿ ರೋಗ. ಈ ರೋಗ ಹತ್ತತು ಅಲ್ಲಿಗೆ ಆ ಗಿಡ ಬಾದ. ಯಾ ಗಿಡಕರ ಹತ್ಲಿ, ಅದು ಒಂದು ತೆಂಗಿನ ಗಿಡಕರ ಹತ್ಲಿ, ಒಂದು ಯಾ ಗಿಡಕ್ಕೆ ಹತ್ತಿದ್ರು ಆ ಗಿಡ ಬಾದ. ಆ ಗಿಡ ಬಾದಾಗಿಂದ ಕಡಿಯೋದು, ಮತ್ತೊಂದು ಗಿಡ ಕುಂದರ್ಸೋದು. ಮತ್ತೊಂದು ಇನ್ನೊಂದು ಐತ್, ತೋರಿಸ್ತೇನೆ. ಅಲ್ಲಿ ಅದನ್ನ ತೋರ್ಸೇನಲ್ರಿ. ಈಗ ಇದು ಸೊಸಿ ಇದು ಇದು ಹೌದು ನೋಡ್ರಿ, ಇದು ಅಣಬಿ ರೋಗ. ಇದು ಅಣಬಿ ರೋಗನ ಇದು. ಇದು ಸಣ್ಣ ಗಿಡ, ಎರಡು ಗೊನಿ ಬಿಟ್ಟು ಈಗ ಒಣಗೈತಿ. ಈ ರೋಗನ ಭಾಳ ಆಗೈತ್ರಿ ನಮ್ಗೆ ತೋಟಗಳಾಗ. ಅದರ್ಲಿಂದಾನ ನಮ್ಗೆ ಪೀಕು ಕಡಿಮೆ ಹಿಂಗಾಗೈತಿ ನೋಡ್ರಿ. ಇದಕ್ಕೆ ಯಾವ ಗುಳ್ಗಿನೂ ಇಲ್ಲ, ಔಷಧನೂ ಇಲ್ಲ. ತೋಟದಾಗ ಬಾಳೆ ಗಿಡ ಯಾಕೆ ಹಚ್ತೇವ್ರಿ ಅಂತಂದ್ರೆ ಹಬ್ಬ ಹುಣ್ಣಿಮೆ ಬರ್ತೈತಿ, ಒಂದು ಅಮಾಸಿ ಆದಂತ ಬರ್ತೈತಿ, ನಾಲ್ಕು ಜನ ಬಂದು ನಾಲ್ಕು ಬಾಳೆಯಲ್ಲಿ ಹರ್ಕೊಂಡು ಹೋಗ್ಲಿ ಅಂತೇಳಿ ಹಚ್ಚಿರ್ತೇವಿ. ಮತ್ತು ಗೊನಿ ಸಿಗ್ತಾವು, ಬಾಳೆಗೊನಿ, ಅವನು ತಗೊಂಡೋಗಿ ಮನ್ಯಾಗ ಇಟ್ಕೊಂಡು ತಿನ್ನಿಸ್ತೇವಿ, ಮತ್ತು ಮಾರ್ಕೊಂತೇವಿ, ತೂಕೊಂತೇವಿ, ಎಲ್ಲ ಮಾಡ್ತೇವಿ. ಅದಕ್ಕೆ ಈಗ ಬಾಳಿ ಯಾಕೆ ಹಚ್ತೇವ್ರಿ ಅಂತಂದ್ರೆ ಬಿಸಿಲು ಬಡಿತಕ್ಕ ಅಡಿಕೆ ಗಿಡ ಒಣಗ್ತಿರ್ತಾವು. ಒಣಗೋದ್ರ ಸಲುವಾಗಿ ನೆರಳು ಆಕತಿ ನಮ್ಗೆ, ಇಂತಿಂಥದ್ಕೆ ಉತ್ಪನ್ನ ಕೊಡ್ತೈತಿ. ಅದ್ರ ಸಲುವಾಗಿ ಬಾಳೆ ಹಚ್ಚಿರ್ತೇವೆ. ನಮ್ಗೆ ಬಾಳೆ ಗಿಡದಾಗ ದಿಂಡು ಹೆಂಗೆ ತೆಗಿಬೇಕು, ಅದನ್ನ ತೆಗೆದ್ರೆ ಮುಂದೆ ಎದಕ್ಕೆ ಉಪಯೋಗ ಆಕತಿ ಅಂತಂದ್ರೆ ಅದು ಎಲ್ಲದೂ ಪ್ರಕೃತಿಗೂ ಭಾಳ ಚಲೋ ಅದು. ಅದ್ರ ಸಲುವಾಗಿ ಬಾಳೆ ದಿಂಡು ತಗೊಂಡೋಗಿ ಎಲ್ಲರೂ ಪಲ್ಯ ಗಿಲ್ಯ ಮಾಡ್ಕೊಂಡು ತಿಂತಾರ. ಅದರಿಂದ ಕಲ್ಲು ಪಲ್ಲು ಕರಗ್ತೈತಿ. ಅದಕ್ಕೆ ಬಾಳೆ ದಿಂಡು ಹೋದು ಪಲ್ಯ ಮಾಡ್ಕೊಂಡು ತಿಂತೇವೆ. ಈಗ ಬಾಳೆ ಗಿಡ ಗೊನಿ ಕಡಿದ್ವಿ ಅಂತಂದ್ರೆ ಬಾಳೆ ಗಿಡ ಹೆಂಗ್ ಕಡಿಬೇಕಂತಂದ್ರೆ ಬಡ್ಡಿಗೆ ಆ ಗಿಡ ಕಡಿದು ಅದ್ರ ಮ್ಯಾಗಲ್ ಸಿಪ್ಪೆ ಎಲ್ಲ ಸುಲಿದ್ರೆ ಒಳಗ ದಿಂಡು ಸಿಗ್ತೈತಿ. ಕಡಿತೀನಿ. ಸುಮ್ಮನೆ ಒಂದು ಅತಿ ಸುಲಿಲಿ. ಈ ನಮೂನಿ ಗಿಡ ಕಡಿದು ಅದನ್ನ ಈ ನಮೂನಿ ಸಿಪ್ಪಿ ಸುಲಿತೀವಿ. ಈ ನಮೂನಿ ಸಿಪ್ಪಿ ಸುಲಿದು ಒಳಗ ದಿಂಡು ತಕೊಂತೇವಿ.
ದಿಂಡು ತಕೊಂಡು ಇದನ್ನ ತಗೊಂಡೋಗಿ ಮನುಷ್ಯ ಉಪಯೋಗ ಮಾಡಿದ್ರೆ ಹೊಟ್ಟೆನ ಕಳ್ಳಿನಿಂದ ಕಚ್ಕೊಂಡು ಪ್ರಕೃತಿಗೆ ಭಾಳ ಚಲೋ ಒಳ್ಳೆ ಇದು ಐತಿ ಇದು. ಅದ್ರ ಸಲುವಾಗಿ ಬಾಳೆ ದಿಂಡು ತಗೊಂಡು ಹೋಗಿ ತಿನ್ನೋದು. ಇದನ್ನ ಬಾಳೆ ದಿಂಡು ತಿನ್ನೋದ್ರಿಂದ ಕಿಡ್ನ್ಯಾಗ ಹಳ್ಳಿದ್ರು ಕರಿಗೆ ಹೋಗ್ತಾವ. ಅದ್ರ ಸಲುವಾಗಿ ಬಾಳೆ ದಿಂಡು ತಿನ್ನಾಕ ಬಡ್ಕೊಳೋದು ರೈತರು. ಹಿಂಗಾಗಿ ಬಾಳೆ ಸುಲಿದು ದಿಂಡು ಕಡ್ದು ಕೊಡ್ತೇವೆ. ಮತ್ತೆ ಈಗ ದಿಂಡು ಬಂತು ಇದು. ಈ ದಿಂಡನ ಹುಡುಗಲ್ಲೇ ಕಡ್ಕೊಂಡು ಇಷ್ಟಿಷ್ಟು ಪೀಸ್ ಮಾಡಿ ಮನೆಗೆ ಹೋದು ಅದನ್ನು ಸಣ್ಣಕ್ಕೆ ಹೆಚ್ಚಿ ಪಲ್ಯ ಮಾಡ್ಕೊಂಡು ತಿನ್ಬೇಕು. ತಿಂದರೆ ಅದರನು ಎಲ್ಲ ಹೊಟ್ಟೆಗಿನ ಹಳ್ಳದಿಂದ ಕಚ್ಕೊಂಡು ಎಲ್ಲ ಕರಿಗೆ ಹೋಗ್ತೈತಿ. ಆಗಲಿ ಕೂಡಿ ತೋಟ ಕಾಯ್ತಿದ್ರು ಅವಾಗ. ರಾತ್ರಿ ಆಗಲಿ ತೂಡೆ ಕೂಡಿ ತೋಟ ಕಾಯ್ತಿದ್ರಿ ಅಂದ್ರೆ ಅವಾಗ ಕಳುವಿನ ಸಂಬಂಧ ಭಾಳ ಇತ್ತು ನಮ್ಮಲ್ಲೇ. ಕಳುವಿನ ಸಲುವಾಗಿ ನಾವು ರಾತ್ರಿ ಆಗಲಿ ಮನೆಗೆ ಹೋಗ್ತಿದ್ದಿಲ್ಲ, ಇಲ್ಲಿ ತೋಟದಾಗ ಇರ್ತಿದ್ವಿ. ತೋಟದಾಗಿದ್ದು ಒಮ್ಮೆ ತೋಟದಿಂದ ರಾತ್ರಿ ಆತು, 9-10 ಗಂಟೆ ಆತು ಅಂತ ತಿಳ್ಕರಿ. ಮಳಿ ಮಾಡಿರ್ತು. ಮಳಿ ಮಾಡಿರೋದಕ್ಕೆ ನಾನು ಸೈಕಲ್ ತೊಗೊಂಡು ಮನೆಗೆ ಹೊಂಟೆ. ಮನೆಗೆ ಹೋಗೋತ್ತಿಗೆ ಏರಿ ಹತ್ಕೊಂಡು ಮುಂದ್ಕತ್ತ ಹೋಗೋ ತಡ ಇಲ್ದನ ಬಂದು ನನ್ನ ಎತ್ತಿ ಒಗೀತು. ಏನು ಗಾಳಿ ಎತ್ತಿ ಒಗೀತಿಗೆ ಅದು ಹೋಗಿ ಕೆರೆಯಾಗ ಬಿತ್ತು. ಕೆರೆಯಾಗ ಬೀಳತ್ತಿಗೆ ಆದ್ರ ನೀರು ನನಗೆ ಸಿಡಿದ್ವು. ಸಿಡಿದಿಂದ ಬೇಕೆಂತ ನಾ ಮನೆಗೆ ಹೋದೆ. ಇನ್ನೊಂದು ಏನೈತಿ ಅಂತಂದ್ರೆ ನಮ್ಗೆ ಇಲಿ ಉಪದ್ರ ಹೆಚ್ಚಿಗೆ ಐತಿ. ಇಲಿ ಉಪದ್ರ ಹೆಚ್ಚಿಗೆ ಇದ್ದಕ್ಕೆ ನಾವು ಯಾವ ಅಗಸಿದ್ದು ಸಾಯುವು. ಆಮ್ಯಾಗ ನಾವು ಈಗ ಇಲ್ಲೇ ಈ ಗಿಡದಾಗ ತಿಂದೈತಿ ಅಂತಂದ್ರೆ ಆ ಗಿಡಕ್ಕೆ ಔಷಧ ಇಟ್ಟರೆ ಮತ್ತೊಂದು ಗಿಡಕ್ಕೆ ಹತ್ತೈತಿ, ಮತ್ತೊಂದು ಗಿಡ ಹತ್ತಿ ಅದನ್ನ ತಿಂತೈತಿ, ಅದಕ್ಕೆ ಇದಕ್ಕೆ ಮತ್ತೊಂದು ಗಿಡಕ್ಕೆ ಹತ್ತೈತಿ. ಈಗ ಅದ್ರಾಗ ಗಿಡ ಹತ್ತರಿಲ್ಲ ನಮ್ಗೆ, ಅದೊಂದು ಬದಲಾವಣೆ ಬಂದೈತಿ. ಹಂಗಾಗಿ ಈಗ ಒಂದೇ ಗಿಡದಾಗ ನೋಡ್ರಿ ಇಷ್ಟು ಬಿದ್ದಾವ್. ಇವ್ ಹೌದು ನೋಡ್ರಿ, ಇವು ಒಂದೇ ಗಿಡದಾಗ ಬಿದ್ದಾವ್ ನೋಡ್ರಿ ಇವು ಓಸು. ಇದರಂತ ತಿಂಗಳ ಗಂಟ್ಲೆ ಇನ್ನೂ ಮನಿಗೆ ಹೋದನ್ರಿ ಉರಿ ಹಚ್ಚಾಕ. ಈ ಕಾಯಿ ಐತಿ ನೋಡ್ರಿ, ಈಗ ಡೊಂಬ್ ಗಿಡವೈತಿ ಇದು. ಈ ಡೊಂಬ್ ಗಿಡವಿದ್ದು ಇಲಿ ತಿಂದ ಡೊಂಬ್ ಗಿಡವೆ ಅದನ್ನ ಓಟು ಕುಡ್ದ ಆಮ್ಯಾಗ ಈ ಕಾಯಿ ಬೀಳ್ತೈತಿ. ಈಗ ನಾವು ಈ ಅಣಬಿ ರೋಗದಿಂದ ಎಷ್ಟು ಹಾಳಾಗ್ಯಾವ ಅಂತಂದ್ರೆ ಇದ ವರ್ಷ 20 ಗಿಡ ಹೋಗ್ಯಾವ ನನ್ನ ತೋಟದಾಗ. 20 ಗಿಡ ಹೋಗ್ಯಾವು. ಇಲ್ಲಿ 3-4 ತೆಂಗಿನ ಮರನು ಬಿದ್ದವು. ತೆಂಗಿನ ಮರನು ತೋರಿಸ್ತೇನೆ ಬರ್ರಿ ಬರ್ರಿ.
ನೋಡ್ರಿ, ಇದು ಹೌದು ನೋಡ್ರಿ, ಇದು ಈ ತೆಂಗಿನ ಮರ ಇದೆ. ಇದು ಅಣಬೆತ್ತಿದ್ದ, ಅಚ್ಚ ಕಡೆದು ಒಂದು ಅಣಬೆತ್ತಿದ್ದ, ಅಲ್ಲಿ ಮೂರ್ನಾಲ್ಕು ಬಿದ್ದಾವು. ಬರೀ ಈ ನಮೂನಿ ಹಾಳಾಗುಂತದ ನಾವು ತೋಟದಾಗ. ಇವೆಲ್ಲ ಹೌದು ನೋಡ್ರಿ, ಇದೆಲ್ಲ ಇದು ಅಣಬೆತ್ತಿದ್ದ ಇದು ಗಿಡ. ಇದರಿಂದ ನಾವು ಭಾಳ ಹಾಳಾಗ ಕುಂತೇವಿ ರೈತರು. ನಮಸ್ಕಾರ ರೀ, ಧನ್ಯವಾದಗಳು. ನಾವು ಹುಟ್ಟದಾಗಿಂದ ಇದನ್ನೆಲ್ಲ ಕಂಡಿಲ್ಲ. ಏನೋ ನೀವು ಮಂತರ್ ಬಂದು ಏನೋ ಕೇಳಿದ್ದಕ್ಕೆ ನಾವು ಇಷ್ಟೆಲ್ಲ ಹೇಳೇವಿ. ಇದಕ್ಕೆ ಮುಂದೆ ನಿಮ್ಮ ಕೈ ಮುಗಿತೀನಿ.
ಧನ್ಯವಾದಗಳು.